ಲವ್ವರ್ಸ್ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಾರ್ದಾ ಅಂತ.
ಟೈಮ್ ಪಾಸ್ಗೆಲ್ಲ ಇರೋರು ಬಂದ್ರೆ ಅದು ಉಳಿಯಲ್ಲ ನಿಜ.
ಲವ್ವರ್ಸು ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಬ್ರೇಕಪ್ ಆಗುತ್ತಂತೆ, ಮದುವೆ ಆಗಲ್ವಂತೆ. ಕೆಲವರು ಅದನ್ನ ನಂಬ್ತಾರೆ. ಈಗ ಗಗನ ಹೇಳ್ತಿದ್ಲು ಹಿಂಗೆ ಆದರೆ ಹಿಂಗೆ ಹೋಗುತ್ತಂತೆ ಅಂತ. ಅವಾಗ ಈ ದೇವಸ್ಥಾನ ಕಟ್ಟಿದ್ಮೇಲೆ ಜನ ಈ ದೇವಸ್ಥಾನ ಮರ್ತೇ ಬಿಟ್ರು ಅಂತ ಯಾವುದೋ ರೀಲಲ್ಲಿ ಹೇಳಿದರು. ದೇವ್ರಿಗೂ ಒಂದು ಟೈಮ್ ಬರುತ್ತೆ, ಟೈಮ್ ಎಲ್ಲ ಕಾಲ ಎಲ್ಲರನ್ನೂ ಚೇಂಜ್ ಮಾಡುತ್ತೆ ಅಂತ. ಏನಕ್ಕೆ ನಗ್ತವನೆ?
ನೋಡ್ಬಿಟ್ಟು. Hi, hello guys, welcome back.
Welcome back to Shaurya Stories.
<laughs> Welcome back to our YouTube channel. ಇವತ್ತಿನ ಸ್ಪೆಷಲ್
ಅಮ್ಮ ಅಮ್ಮ
ಶೌರ್ಯ ಇದೆ ನಮ್ ಜೊತೆ. ನಾವು ಶೌರ್ಯನ ಜೊತೆ, ಶೌರ್ಯಂಗೆ ಫಸ್ಟ್ ಟೈಮ್ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಎಸ್,
ಅಲ್ಲಿ ಅಂಬ ಇದೆ. ಸೊ ಅವನು ಅಂಬ ಅಂಬ ಅಂತವನೆ.
ಶೌರ್ಯ ಮತ್ತೆ ಶೌರ್ಯ ಮಮ್ಮಿಯವರ ರಿಕ್ವೆಸ್ಟ್ ಮೇಲೆ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಶೌರ್ಯ, ಶೌರ್ಯ ಅವ್ರ ಮಮ್ಮಿ, ಶೌರ್ಯ ಅವ್ರ ಅಜ್ಜಿ, ಶೌರ್ಯ ಅವ್ರ ಮುತ್ತಜ್ಜಿ, ಇಷ್ಟು ಜನ ಬರ್ತಾ ಇದ್ದಾರೆ.
ಹ್ಞೂ, ಆಲ್ಮೋಸ್ಟ್ ಎಷ್ಟು 3 ಜನ್ರೇಷನ್ಸ್ ಹೋಗ್ತಾ ಇದೀವಿ.
ಹಾ,
ಇಲ್ಲ 4 ಜನ್ರೇಷನ್ಸ್ ಇವನ್ ಸೇರಿ 4 ಜನರೇಷನ್ಸ್ ಹೋಗ್ತಾ ಇದೀವಿ.
ಇವನು 4 ಜನರೇಷನ್ಸ್. ಅಂಡ್ ಗೈಸ್, ನಮ್ಮನೆಯಿಂದ ನಾವು ಹೊರಟಿದ್ದೀವಿ. ಶೌರ್ಯ ನಂಗೆ ತಿನ್ಸಮ್ಮ. ಹಾಂ ಹಾಂ, ತಿನ್ಸಬ್ಬ.
ಅದನ್ನ ಅವಾಗಿಂದ ಇಟ್ಕೊಳ್ಳೋಣ ಬಿಡ್ತಾನೆ ಇಲ್ಲ.
ಇದು ಯಾರಿಗೂ ತಿನ್ಸಲ್ಲ ತಿನ್ಸಲ್ಲ ಅಂತ ನಂದು ಅಂತ ಇದನ್ನ ಅವನಾಗಿಂದ ನಂಗೆ
ಅವಾಗಲೇ ಸ್ವಲ್ಪ ತಿಳಿಸ್ತಾ ಏನೋ ಲಾಸ್ಟ್ ಪೀಸ್ ಯಾರಿಗೂ ಕೊಡ್ತಾ ಇಲ್ಲ.
ತಿನ್ಸ್ಬಿಟ್ಟ ತಿನ್ಸ್ಬಿಟ್ಟ ತಿನ್ಸ್ಬಿಟ್ಟ. ಗುಡ್ ಬಾಯ್ ಅವನು, ಗುಡ್ ಬಾಯ್ ಶೌರ್ಯದು. ಶೌರ್ಯಂಗೆ ಮೈಸೂರಿಗೆ ಬಂದರೆ ಸಿಕ್ಕಾಪಟ್ಟೆ ಜನ ಸಿಗ್ತಾರೆ, ಎಲ್ಲರೂ ನೋಡ್ಕೋತಾರೆ, ಎಲ್ಲರೂ ಎತ್ಕೋತಾರೆ.
ಎಲ್ಲರೂ ನೋಡ್ಕೋತಾರೆ, ಅದಕ್ಕೆ ನಾನಕ ಬರೋದು ಇಲ್ಲಿಗೆ.
ಆದ್ರೆ ಇಲ್ಲಿ ಬಂದ್ಮೇಲೆ ಸರಿ ಊಟ ಮಾಡಲ್ಲ, ಅವ್ರ ಅಮ್ಮಂಗೆ ಚಿಂತೆ, ಆಮೇಲೆ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾಳೆ.
ವೀಕೆಂಡ್ ಅಂತ ಸಿಕ್ಕಾಬಿಟ್ಟೆ ರಶ್ ಗೈಸ್. ಅಲ್ಲಿ ಹೆಂಗೋ ಕಾರ್ ಪಾರ್ಕಿಂಗು ಸಿಗ್ತಾ ಇರಲಿಲ್ಲ, ಅದು ಪಾರ್ಕ್ ಮಾಡಿ ಬಂದ್ವಿ. ನೋ
ದರ್ಶನ ಸಿಗ್ತಾ ಇಲ್ಲ, ಈಗ 6 ಗಂಟೆ ಬೇರೆ ಕ್ಲೋಸ್ ಮಾಡಿದ್ರು.
ಕ್ಲೋಸಿಂಗ್ ಟೈಮ್. ಶೌರ್ಯಮ್ಮ ರಾಂಗ್ ಟೈಮಲ್ಲಿ ಮುಡಿದ್ಯಾ? ವ್ಯಾ ವ್ಯಾ
ಶೌರ್ಯಂಗೆ ಏನಿಲ್ಲ, ಅಂಬ ಸಿಕ್ತು ಸಾಕಷ್ಟೇ ಅವನಿಗೆ.
ಅಂಬ ನೋಡಿದ್ರೆ ಸಾಕು ಅವನಿಗೆ, ಇನ್ನೇನು ಬೇಡ. ನೋಡಿ ಅಲ್ಲಿ ರಶ್ಶು
ಆಷಾಢ ಟೈಮಲ್ಲಿ ಇರುತ್ತಲ್ಲ ರಶ್, ಹಂಗ್ ರಶ್.
ಬೆಟ್ಟದಲ್ಲಿ. ಹಾಂ ಹಂಗಿದೆ. ಎಲ್ಲೂ ಸಿಕ್ಕಾಪಟ್ಟೆ ಜನ ಗೈಸ್. ಬರೀ ಜನ ಇರೋ ಕಡೆಗೆ ಹೋಗೋದೈತಲ್ಲ ನಮ್ಮದು, ಏನು ಮಾಡೋದು ಗೊತ್ತಿಲ್ಲ. ಇವಾಗ ಇಲ್ಲೇ ಹೊರಗಡೆಯಿಂದ ಕೈ ಮುಕ್ಕಿದ್ವಿ, ದರ್ಶನ ಮಾಡೋಕ್ಕಂತೂ ಆಗಲ್ಲ, ಕ್ಲೋಸಿಂಗ್ ಟೈಮು. ಮತ್ತೆ 7:30 ತನಕ ಕಾಯಬೇಕು. ಸ್ವಲ್ಪ ಬೇಗ ಬರಬೇಕಿತ್ತು, ಬೇಗ ಬಂದಿದ್ರು 3 ಗಂಟೆಗೆ ಬರಬೇಕಿತ್ತು ಅನ್ಸುತ್ತೆ ಈ ರಶಲ್ಲಿ ದರ್ಶನ ಸಿಗೋಕ್ಕೆ. ಈ 100 ರೂಪಾಯಿ ಕ್ಯೂವಲ್ಲೂ ಅಲ್ಲಿ ತನಕ ಇದ್ದಾರೆ, ಅರ್ಧ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ ತನಕನೂ. ನಮ್ಮ ಗೌರಮ್ಮಜ್ಜಿ, ನಮ್ಮ ಅತ್ತೆ, ನಯನಕ್ಕ 3 ಜನ, ಜೊತೆಗೆ ಈ ಚಿಂಟು. ಇವನ್ಗೆ ಹೊರಗಡೆ ಬಂದರೆ ಖುಷಿ ಅಲ್ಲಮ್ಮ, ಜನ ನೋಡ್ಕೊಂಡು ಕೈಯಲ್ಲಿ ಏನೋ ಮಾಡ್ತಾನೆ.
ಏನೇನೋ ಮಾಡ್ತಾನೆ ನೋಡು.
ಬಾ, ನನ್ನ ಕೈ ಹಿಡ್ಕೊಂಡು, ಒಂದು ಕೈ ನನ್ನ ಕೈ ಹಿಡ್ಕೊ ಹಿಡ್ಕೊ.
ಬೇಡವಂತೆ.
ಹ್ಞೂ ಬಾ.
ಇವನ್ ಚಪ್ಲಿ ಬಿಚ್ಚಿಸ್ಬಾರ್ದಾಗಿತ್ತು, ಬಿಚ್ಚಿ ಬಂದೆ.
ನೀನು ಚಪ್ಪಲಿ ಬಿಚ್ಬಿಟ್ರೆ ಮಗನೇ, ಕಾರಲ್ಲಿ ಇದೆಯಾ ನಿನ್ನ ಚಪ್ಪಲಿ? ಹಾಂ ಶೌರ್ಯ, Guys, ಇದು ಚಾಮುಂಡೇಶ್ವರಿ ದೇವಸ್ಥಾನ. ಇಲ್ಲಿರೋದು ಮಹಾಬಲೇಶ್ವರ ದೇವಸ್ಥಾನ ಅಂತ ಗೈಸ್. ಇದು ಚಾಮುಂಡಿ ಬೆಟ್ಟಕ್ಕಿಂತ ಮುಂಚೆ ಕಟ್ಟಿರೋ ದೇವಸ್ಥಾನ ಅಂತೆ. ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ದೇವಸ್ಥಾನ ದೇವ್ರನ್ನ ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮುಂಚೆ ಈ ದೇವಸ್ಥಾನ ಇದೆಯಂತೆ. ಮುಂಚೆಯಿಂದ ಮೈಸೂರಿಗೆ ಯಾವಾಗ ಒಡೆಯರ್ ಬಂದರು ಆವಾಗ ಚಾಮುಂಡೇಶ್ವರಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನ ಕಟ್ಟಿರೋದು. ಈ ದೇವಸ್ಥಾನ ಕಟ್ಟಿದ್ಮೇಲೆ ಜನ ಈ ದೇವಸ್ಥಾನ ಮರ್ತೇ ಬಿಟ್ರು ಅಂತ ಯಾವುದೋ ರೀಲಲ್ಲಿ ಹೇಳಿದರು. ದೇವ್ರಿಗೂ ಒಂದು ಟೈಮ್ ಬರುತ್ತೆ, ಟೈಮ್ಗೆಲ್ಲ ಕಾಲ ಎಲ್ಲರನ್ನೂ ಚೇಂಜ್ ಮಾಡುತ್ತೆ ಅಂತ. ಹಂಗೆ ಈಗ ನೋಡಿ, ಚಾಮುಂಡೇಶ್ವರಿ ಬಂದಮೇಲೆ ಚಾಮುಂಡೇಶ್ವರಿ ತಾಯಿಗೆಲ್ಲ ಹೋಗ್ತಾರೆ. ಅಲ್ಲಿ ಬರೋ 100 ಜನ ಬಂದರೆ ಇಲ್ಲಿಗೆ ಒಂದು 10 ಜನ ಬರ್ತಾರೆ ಅಷ್ಟೇ ಈ ದೇವರ ದರ್ಶನ ಮಾಡೋಕ್ಕೆ. ಏನು ಮಾರಲ್ ಅಂತ ಯಾರು ಹೇಳಿದ್ದು ಅಂದರೆ, ದೇವ್ರಿಗೂ ಟೈಮ್ ಇದೆ ಅಂತೆ, ಒಂದು ಟೈಮ್ ಚೇಂಜ್ ಆಗುತ್ತಂತೆ ಅಂತ ಯಾರೋ ಹೇಳಿದರು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಟೈಮು ಚೇಂಜ್ ಆಗ್ಬೋದು ಅಂತ. ಹಾಂ
ಅಂಬ ಅಂಬ ಅಲ್ಲಿ ನೋಡ್ಬಿಟ್ಟ
ಅಂಬಾ ಅಂಬಾ ಅಲ್ಲಿ ಶೌರ್ಯ ಅಲ್ಲಿ ಅಂಬಾ.
ಅವ್ನು ನೋಡ್ದ ಕರ್ಕೊಂಡೋಗಿ ಅಂತ.
ಹ್ಞೂ ಹೋಗ್ತಾನೆ ಅವನೇ.
ಹಾ ಅಲ್ಲಿ ಅಮ್ಮ ಅಮ್ಮ ಅಲ್ಲಿ ಹೋಯ್ತು ಬಾ ಹೋಗೋಣ.
ಅಮ್ಮ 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 ಅಜ್ಜಿ ಎಲ್ಲ ಹೋದ್ರು, ನಿನ್ನ ಬಿಟ್ಬಿಟ್ರು ಶೌರ್ಯ, ನೀನು ಒಬ್ಬನೇ ಇವಾಗ.
ಅಂಬ ಅಮ್ಮ
ಬಿಟ್ಬಿಟ್ಟು ಬಾಮ್ಮ, ಬೇಗ ಓಡ್ ಬರೋಣ, ಪತ್ತನ ನೋಡೋಣ. Bye Shaurya, bye
bye. ಓಡ್ಬಾ ಓಡ್ಬಾ.
bye bye. And guys, ಇನ್ನೊಂದು ವಿಚಾರ ನಾವು ಹೇಳಬೇಕು, ಅವಾಗಿಂದ ಹೇಳ್ಬೇಕಂದ್ರೆ ಹೇಳೋಕ್ಕಾಗಿಲ್ಲ. ತುಂಬ ಜನ ಕೇಳ್ತಾನೆ ಇದ್ರಿ. ಆ್ಯಂಡ್ ನೆನ್ನೆ ಕೂಡ ಯಾರೋ ಮೆಸೇಜ್ ಹಾಕಿದ್ರು, ಏನಂದರೆ ಲವ್ವರ್ಸ್ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಾರ್ದಾ ಅಂತ. <laughs>
ಏ ಫಾಲ್ಸ್ ಸ್ಟೇಟ್ಮೆಂಟು, ಲೈಕ್ ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಇರೋರು ಬಂದರೆ ಅದು ಉಳಿಯಲ್ಲ ನಿಜ.
ಹೌದು ಇಲ್ಲ, ಅದು ಆ್ಯಕ್ಚುಲಿ ಏನು ಸ್ಟೇಟ್ಮೆಂಟ್ ಅಂದರೆ, ಲವ್ವರ್ಸು ಚಾಮುಂಡಿ ಬೆಟ್ಟಕ್ಕೆ ಹೋದರೆ ಬ್ರೇಕಪ್ ಆಗುತ್ತಂತೆ, ಮದುವೆ ಆಗಲ್ವಂತೆ, ಇದೆಲ್ಲ ಇದೆ, ತುಂಬ ಜನ ಹೇಳ್ತಾರೆ.
ಹಾಂ
ಅದು ನಾವು ನಂಬಲ್ಲ, ಅದೇ ನಂಬಂಥದ್ದು ಇಲ್ಲ, ಅದೇನು ಸುಮ್ಮನೆ ರೂಮರ್ಸ್ ಹಬ್ಸಿರೋದು ಅಂತ ನಾವು ನಂಬ್ತೀವಿ. ರೂಮರ್ಸೇ ಅದು ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ. ನಾವು ಎಷ್ಟೊಂದು ಸಲ ಬಂದಿದ್ದೀವಿ.
ಹಾಂ ನಾವು ಎಷ್ಟೊಂದು ಸತಿ ಬಂದಿದ್ದೀವಿ. ಆ್ಯಂಡ್ ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಬಂದಿದ್ದು ಚಾಮುಂಡಿ ಬೆಟ್ಟಕ್ಕೆ ಅನಿಸುತ್ತೆ ಗಾಡೀಲಿ.
ಹೌದು. ಆಮೇಲೆ ನಾವು 10 ವರ್ಷದಿಂದ ನಾವು ಚಾಮುಂಡಿ ಬೆಟ್ಟಕ್ಕೆ ಬರ್ತಿದ್ದೀವಿ. ಮದುವೆ ಆಗಿ ಮುಂಚೆ ಅದು ಎಷ್ಟು ಸಲ ಬಂದಿದ್ದೀವೋ. ಆ್ಯಂಡ್ ನಾವು ಬೇಜಾರಾದಾಗ, ಖುಷಿ ಆದಾಗ, ಎಲ್ಲಿ ಸಿಗೋದು ಅಂತ ಜಾಗ ಗೊತ್ತಿಲ್ಲದಾಗ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಬರ್ತಿದ್ವಿ.
ಹ್ಞೂ ಹ್ಞೂ
ಬರಬೇಕು, ಹೋಗ್ಬೇಕು, ದೇವ್ರು ಬೇಡ್ಕೋಬೇಕು. ನಿಮಗೆ ಋಣ ಇದ್ದರೆ ನಿಮ್ಮ ಮದುವೆ ಆಗೇ ಆಗ್ತೀರ. ಆದರೆ ಚಾಮುಂಡಿ ಬೆಟ್ಟದ್ದು ಏನೂ ತಪ್ಪಿಲ್ಲ.
ಹೌದು, ತಾಯಿದೇನು ತಪ್ಪಿಲ್ಲ, ತಾಯಿ ನೋಡ್ತಿರ್ತಾರೆ.
ಸುಮ್ಮನೆ ಅದು ಯಾರು ಮೂಲೆಯಲ್ಲಿ ಕೂತ್ಕೊಂಡು ರೂಮರ್ಸ್ ಹಬ್ಬಿಸ್ತಾರೋ ಗೊತ್ತಿಲ್ಲ. ಕೆಲವ್ರು ಅದನ್ನ ನಂಬ್ತಾರೆ. ಈಗ ಗಗನ ಹೇಳ್ತಿದ್ಲು ಹಿಂಗೆ ಆದರೆ ಹಿಂಗೆ ಹೋಗುತ್ತಂತೆ ಅಂತ. ಅವಾಗ ನಾನು
ನಂಗೆ ಯಾರೋ ಹೇಳಿದ್ರು ನನ್ನ ಫ್ರೆಂಡ್ಸು, ಏ ಜಾಸ್ತಿ ಹೋಗ್ಬೇಡ ನೀನು, ಇಬ್ಬರು ಹೋಗ್ಬೇಡಿ ಜಾಸ್ತಿ ಅಂತ.
ಹಾಂ
ಆದರೆ ನಾವು ಜಾಸ್ತಿ ಬಂದಿರೋದೇ ಇಲ್ಲಿಗೆ.
ಎಸ್ ಅಂದರೂ ನಾವು ಸಕ್ಸಸ್ಫುಲ್ಲಾಗಿ ಮದುವೆ ಆಗಿದ್ದೀವಿ guys.
So it's a false statement guys.
Completely false statement, Saga Stories ಕಡೆಯಿಂದ ಫಾಲ್ಸ್ ಸ್ಟೇಟ್ಮೆಂಟ್.
ನೀವು
<laughs>
ಬಿಲೀವ್ ಮಾಡ್ತೀರಾ, ನೀವು ಮೊದಲೇ ಆಗಲೇಬೇಕು ಅಂದ್ಕೊಂಡಿದ್ದೀರಾ ಅಂತ ಅಂದರೆ ಅದನ್ನು ದೇವ್ರು ಸಪೋರ್ಟ್ ಮಾಡ್ತಾರೆ, ಅದು ಬಿಟ್ಟು ಬ್ರೇಕಪ್ ಎಲ್ಲ ಮಾಡಿಸಲ್ಲ.
ಹ್ಞೂ ಹೌದು, ನೀವು ಅದನ್ನು ನಂಬ್ಕೊಂಡು ಬರದೇ ಎಲ್ಲ ಇರಬೇಡಿ
ಸೊ ನೀವು ಬಂದು ನಿಷ್ಕಲ್ಮಶ ಮನಸ್ಸಿಂದ ಬೇಡ್ಕೊಳ್ಳಿ ತಾಯಿನ.
ಅಷ್ಟೆ.
ಅಮ್ಮ
ಅಲ್ಲಿ ನೋಡಿ, ನಮ್ಮಮ್ಮ, ಅವರಮ್ಮ, ಶೌರ್ಯ ಅವರಮ್ಮ. ಏನಕ್ಕೆ ನಗ್ತವನೆ?
ನೋಡ್ಬಿಟ್ಟು
<laughs> ನೀನು ಹೋಗ್ಬೇಕ ಮಗನೇ ಅಲ್ಲಿ? ಇವನ ಕೂರಿಸ್ಬಿಡು, ಫೋರ್ ಜನರೇಷನ್ಸ್ ಆಗ್ಬಿಡುತ್ತೆ.
ಫೋರ್ ಜನರೇಷನ್. ಇದು ಗರ್ಲ್ ಬೇಬಿ ಆಗಿದ್ರಲ್ಲೆಲ್ಲ ಗರ್ಲ್ಸ್ ಇರೋರು.
ಹ್ಞೂ
ಈಗ ಹುಡುಗ ಮಗ ಇದು.
ಹುಷಾರಾಗಿ ಎತ್ಕೊಳ್ಳಿ.
ಶೌರ್ಯಮ್ಮ ನನ್ನ ಹತ್ರ
ನಿನ್ನ ಹತ್ರ ಬರಲ್ಲ, ಸಾಕು ಹೋಗಿ. ಎಷ್ಟು ಫೋಟೋ ತೆಗಿಬೇಕಂತೆ. ಸ್ಮೈಲ್ ಅಕ್ಕ, ಸ್ಮೈಲ್ ಶೌರ್ಯ. ಗೈಸ್, ಬೆಟ್ಟಕ್ಕೆ ಬಂದರೆ ಬಜ್ಜಿ ಯಾರು ತಿನ್ನಲ್ಲ, ಎಲ್ಲ ತಿಂತಾರೆ.
ನೀನ್ ತಿಂತ್ಯಾ?
ಎಲ್ಲ ತಿಂತಾರೆ ಗೈಸ್. ಅಲ್ಲಿ ನೋಡಿ ಎಷ್ಟು ಜನ ನಿಂತವ್ರೆ. ಎಲ್ಲರೂ ತಿನ್ನಲ್ಲ, ಒಂದು 50% ಜನ ಅಂತೂ ತಿಂತಾರೆ. ಸುಮ್ಮನೆ ಇಲ್ಲಿ ಇನ್ನೇನು ತಿನ್ನೋದು? ಬೆಟ್ಟದ ಮೇಲೆ ಸ್ವಲ್ಪ ಯಾವಾಗಲೂ ಸ್ವಲ್ಪ ಚಳಿ ಥರ ಇರುತ್ತೆ, ಬಜ್ಜಿ ತಿನ್ನೋಕೆ ಚೆನ್ನಾಗಿರುತ್ತೆ ಅಲ್ಲ ಶೌರ್ಯ? ಶೌರ್ಯ
ಶೌರ್ಯ ಏನೋ ನೋಡ್ತಾವನೆ ಆಗಿಂದ, ಎಳ್ನೀರ್ ನೋಡ್ತಾವ.
ಶೌರ್ಯ ಪ್ರಾಣಿ ನೋಡೋದು, ದನ ನೋಡೋದು ಅದೇ ಮಾಡ್ತಾನೆ ಇರೋದು. ಚಿಕ್ಕ ಮಕ್ಕಳು ನೋಡೋದು ನೋಡ್ತಾ ಇರ್ತಾನೆ, ಆ ಕಡೆ ಈ ಕಡೆ ಕಣ್ಣಾಡಿಸ್ತಿರ್ತಾನೆ. ನಾವೇನು ಕಣ್ಣು ಆಡ್ಸ್ಬೇಕಷ್ಟೇ ಇವನ ಮೇಲೆ. ಯಾಕೋ
ಎಲ್ಲಿ ಹೋಗ್ಬೇಕಾ ಅಂಬ?
ಇವ್ರಮ್ಮ ಎಲ್ಲ ಬಜ್ಜಿ ತರ್ತೀನಿ ಅಂತ ಹೋಗ್ಬಿಟ್ಟವ್ರೆ, ಕಳ್ದೋಗ್ಬಿಟ್ಟವ್ರೆ, ಸಿಗ್ತಾ ಇಲ್ಲ. ಗೈಸ್, ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಇದೊಂದು ಮ್ಯಾಂಡೇಟರಿ ಸ್ಟಾಪ್ ಥರ ಆಗ್ಬಿಟ್ಟಿದೆ ಮೈಸೂರಲ್ಲಿ. ಯಾವುದು ಅಂದರೆ ವರ್ಲ್ಡ್ ಆಫ್ ಮೈಸೂರು ಪಾಕ್. ಗಗನ ಅವ್ರ ಅಜ್ಜಿಗೆ ಮೈಸೂರು ಪಾಕ್ ಅಂದರೆ ಇಷ್ಟ ಅಂತೆ. ಆ್ಯಂಡ್ ನಯನಾಕ್ ಅವರು ಟ್ರಯಲ್ ಮಾಡಿಲ್ಲ, ಇದ್ರ ಟ್ರೈ ಮಾಡಿಲ್ಲ, ವಿಸಿಟ್ ಮಾಡಿಲ್ಲ, ಅದಕ್ಕೆ ನೋಡೋರಂತೆ ಬನ್ನಿ ಅಂತ ಸ್ಟಾಪ್ ಹಾಕಿದ್ವಿ. ನೋಡಿ ಅಲ್ಲ, ಆಗಲೇ ತಗೊಂಡು ತಿಂತಾವಳೆ. ದೊಡ್ಡ ಕುರಿಮರಿ ಗೈಸ್ ಇವಳು ತಿನ್ನೋದ್ರಲ್ಲಿ. ಸ್ವೀಟ್ ತಿನ್ನಲ್ಲ ಅಂತೇಳೆ, ಆಮೇಲೆ ಹೋಗಿ ಇದು ತಿನ್ಬಿಡೋದು.
ಕ್ಯಾರೆಟ್ ಮೈಸೂರು ಪಾಕೆ ತಗೊಳ್ಳೋಣ ಅಂತ ಅಲ್ಲೇ.
ಕ್ಯಾರೆಟ್ ಮೈಸೂರು ಪಾಕೆ the best.
ಬಿಸಿ ಬಿಸಿ ಇದೆ ಮಾ.
ಬಿಸಿ ಬಿಸಿ ಇದೆ ಕೊಡು. Guys, mouth watering, next level Mysore pak. ಇಲ್ಲೊಂದು 20 ಥರ ಮೈಸೂರು ಪಾಕ್ ಸಿಗುತ್ತೆ ಅನ್ಸುತ್ತೆ ನೋಡಿ. ಆ್ಯಂಡ್ ಇಲ್ಲಿ ಫ್ರೀ ಸ್ಯಾಂಪಲ್ಸ್ ಕೊಡ್ತಾರೆ, ಚೂರು ಚೂರು ಟೇಸ್ಟ್ ಮಾಡಿ ಇಷ್ಟ ಆದರೆ ತಗೊಳ್ಳಿ ಅಂತ. ನೀವು ಟೇಸ್ಟ್ ಮಾಡಿ ತೊಗೋಬೋದು, ಸುಮ್ಮನೆ ಬ್ಲೈಂಡಾಗಿ ತೊಗೊಳಂಗಿಲ್ಲ. ನೋಡಿ ಇಲ್ಲಿ, this is manufacturing process guys. Complete manufacture ನಿಮ್ಗೆ ಕಾಣಿಸುತ್ತೆ, ಟ್ರಾನ್ಸ್ಪರೆಂಟಾಗಿ ಇಟ್ಟಿದ್ದಾರೆ ಎಲ್ಲ ಮಷೀನ್ಸು, ಹೈಜೀನು. ನೋಡಿ ಫ್ರೆಶ್ ಆಗಿ ಮೈಸೂರು ಪಾಕ್ ಪ್ರಿಪೇರ್ ಆಗ್ತಾಯಿದೆ. ಒಂದು 4-5 ಮಷೀನ್ ಇದೆ ತಿರುಗ್ಸೋಕ್ಕೆ, ರೆಡಿ ಮಾಡೋಕ್ಕೆ. ಇಲ್ಲಿ ಇವಾಗ ಫ್ರೆಶ್ ಆಗಿ ರೆಡಿ ಇರೋ ಮೈಸೂರು ಪಾಕು ಗಟ್ಟಿ ಆದಮೇಲೆ ಕಟ್ ಮಾಡ್ತಾರೆ. ಆ್ಯಂಡ್ ಈ ಕಡೆ ಇದು ಪ್ಯಾಕಿಂಗ್ ಪ್ರೋಸೆಸ್ಸು. ಇಲ್ಲಿ ಪೀಸ್ ಬರುತ್ತೆ, ಅಲ್ಲಿ ಕೆಳಗಡೆ ಅಲ್ಲಿ ಕವರ್ ಇದೆ ನೋಡಿ. ಈ ಕವರಲ್ಲಿ ಮೈಸೂರು ಪಾಕ್ ಪ್ಯಾಕ್ ಆಗುತ್ತೆ, ಸಿಂಗಲ್ ಯೂನಿಟು. ಸಪ್ರೇಟ್ ಬೇಕು ಅಂದರೆ ಕಟ್ ಮಾಡಿ ಸೈಡಲ್ಲಿ ಎತ್ತಿಡ್ತಾರೆ. ಅಲ್ಲೆಲ್ಲ ನೋಡಿ ಎಷ್ಟು ಸ್ಟಾಕ್ ರೆಡಿ ಇದೆ. ಇಲ್ಲಿಗೆ ಸ್ಟಾಕ್ ತಂದು ಇಡ್ತಾರೆ, ರೆಡಿಯಾಗಿರೋ ಸ್ಟಾಕೆಲ್ಲ ಇಲ್ಲಿ ಬರುತ್ತೆ, ಪೀಸ್ ವೈಸ್ ಕಟ್ ಮಾಡಿ ಇಡ್ತಾರೆ ಗೈಸ್. ಇವರು ಯಾವುದೇ ರೀತಿ ಮೋಸ ಇಲ್ಲ, ಹೆಂಗೆ ರೆಡಿ ಮಾಡ್ತಾರೆ, ಎಷ್ಟು ಹೈಜೀನಾಗಿ ರೆಡಿ ಮಾಡ್ತಾರೆ ಅಂತ ನಿಮ್ಮ ಕಣ್ಮುಂದೆ ನೋಡ್ಬೋದು. ಬೇರೆ ಕಡೆ ಎಲ್ಲ ನಿಮ್ಗೆ ಗೊತ್ತಾಗಲ್ಲ ಒಳಗಡೆ ಎಲ್ಲ ಹೆಂಗೆ ಮಾಡ್ತಾರೆ, ನೀಟಾಗಿ ಇದೆಯಾ ಇಲ್ವಾ ಅಂತ. ಇಲ್ಲಿ ನೀವು ಕಣ್ಣು ತುಂಬ್ಕೊಂಡು ನೋಡ್ಕೋಬೋದು ಗೈಸ್. ಡೋರ್ ಓಪನ್ ಇದೆ ನೋಡಿ, ವಿಸಿಟ್ ಮಾಡ್ಬೋದು ಬೇರೆ ಟೈಮಲ್ಲಿ, ಇವಾಗ ಬೇಡ.
ಎಷ್ಟು ಜನ ನೋಡಿ ಇವಾಗ ಮೈಸೂರಲ್ಲಿ ಇದೊಂದು ಮಸ್ಟ್ ವಿಸಿಟ್ ಪ್ಲೇಸ್ ಥರ ಆಗ್ಬಿಟ್ಟಿದೆ ಗೈಸ್. ಬಂದವರೆಲ್ಲ ವಿಸಿಟ್ ಮಾಡ್ತಾರೆ. ಆ್ಯಂಡ್ ಮೈಸೂರು ಪಾಕ್ ಅಷ್ಟೇ ಅಲ್ಲ, ಬೇರೆ ಸ್ವೀಟ್ಸು ಸಿಗುತ್ತೆ. ಮೈಸೂರು ಪಾಕ್ ಇಷ್ಟ ಇಲ್ಲದೆ ಇರೋರು ಏನು ಮೈಸೂರು ಪಾಕಿಗೆ ಮಾತ್ರ ಹೋಗ್ಬೇಕಾ ಅಂತ ಅನ್ಕೋಬೇಡಿ, ಬೇರೆ ಸ್ವೀಟ್ಸ್ ಕೂಡ ಸಿಗುತ್ತೆ, ನೀವು ಅದನ್ನು ಟ್ರೈ ಮಾಡ್ಬೋದು. ಮೈಸೂರು ಪಾಕ್ ಲವರ್ಸ್ ಅಂತೂ ಪ್ಲೀಸ್ ಒಮ್ಮೆ ವಿಸಿಟ್ ಮಾಡಿ. It's a must visit place in Mysuru. Business ಮಾತ್ರ ಸಕ್ಕದಾಗಿ ಮಾಡೆಲ್ ರೆಡಿ ಮಾಡಿದ್ದಾರೆ. ಅಕ್ಕ ಹೆಂಗಿದೆ house world of Mysore Pak?
ಅಲ್ಲಿ ಮಾಡೋದೆಲ್ಲ ಕಾಣಿಸುತ್ತೆ ನೋಡ್ದ.
Mysore Pak ಇಷ್ಟ ಆಗೋಯ್ತು ಅಂತ ಅವನೇ ಎತ್ಕೊಂಡು ಹೋಯ್ತಾನೆ ಬ್ಯಾಗ್. <laughs> ಕೊಡೋ ಬ್ಯಾಗ್ ನಮಗೆ ಶೌರ್ಯ.
ನಡಿ ನಡಿ, ಅವ್ರು ತಗೋತಾರೆ, ನಡಿ ನಡಿ.
ಅದು ತಲೆ ಹೊಡ್ಕೊಂಡು ನಮ್ಮೇಲೆ ಜಾಗ ಐತೆ ಅಂತ ಅಲ್ಲಿ ಹೋಗಂಗಿಲ್ಲ ಕಣ ಶೌರ್ಯ,
ಅಲ್ಲಿ ಹೋಗಕ್ಕಾಗಲ್ಲ.
ಅಲ್ಲಿ ಹೋಗಂಗಿಲ್ಲ ಬಾ. ಹಾಯ್ ಅವ್ಯುಕ್ತ್, ಅವ್ಯುಕ್ತ್ ಏನ್ ಮಾಡ್ತಿದ್ಯಾ ನೀನು? ವಾ, ಇಲ್ಲಿ ಶೌರ್ಯನೂ ಇದಾನಾ?
ಅಲ್ಲ, ಇರೋ ನೀನು ನಿಮಿಷ.
ಇಬ್ರು ಡಿಚ್ಚಿ ಹೊಡೀರಿ ಈಗ. ಹಾ, ಇಬ್ರು ಡಿಚ್ಚಿ ಹೊಡ್ಸು.
ನೀನು ನಿಲ್ಸು ಮೊದ್ಲೇ.
ಈ ಜೋಡಿ ತಾನೆ ನೀನು, ಈ ಜೋಡಿ ಮಗನೇ.
ಅವನು ಈಚಲ ಅವ್ನು ನಡೀತಾನೆ, ನಡ್ಕೊಂಡು ಹೋಗು ಮಗ್ನೆ, ಹೋಗು.
ಈಜಲ್ಲ ಅವನ್ ಬರೀ ನಡೆಯೋದಷ್ಟೇ,
ಅದೇ ಇನ್ಮೇಲೆ ಈಚಲ ಅಲ್ಲ.
ಇನ್ನು ಹೋಗಲ್ಲ, ಇನ್ನು ಹೋಗಲ್ಲ ಅವನು ಯಾವುದೇ ಕಾರಣಕ್ಕೂ.
ಬೆಟ್ಟಕ್ಕೆ ಹೋಗಿದ್ವಿ ಗೈಸ್, ನಮ್ಗೆ ದರ್ಶನ ಆಗ್ಲಿಲ್ಲ. ಸಿಕ್ಕಾಬಟ್ಟೆ ರಶ್ ಇದ್ರು. ನಂಗೆ ಆಷಾಢದಲ್ಲಿ ರಶ್ ಇರ್ತಾರಲ್ಲ, ಲೈಕ್ ಆಷಾಢ ವೀಕಲ್ಲಿ ರಶ್ ಇರ್ತಾರಲ್ಲ.
ಹೌದು, ಅಲ್ಲಿ ಟೆಂಟ್ ಎಲ್ಲ ಹಾಕ್ಬಿಟ್ಟವ್ರು ಈಗ ಏನಕ್ಕೆ?
ಹಾ, ಈಗ್ಲೇ ರೆಡಿ ಮಾಡ್ತಾವ್ರ ಗೊತ್ತಿಲ್ಲ.
ಆಲ್ರೆಡಿ ಟೆಂಟ್ ಎಲ್ಲ ಹಾಕ್ಬಿಟ್ಟು ಟೆಂಟ್ ತುಂಬಾ ಕ್ಯೂ ಇದಾವೆ ಗೈಸ್. ನಾವು ಅಟೆಂಪ್ಟ್ ಮಾಡ್ಬೇಕಂತ ಅನಿಸ್ತಿಲ್ಲ ನಮಗೆ ದರ್ಶನ ಮಾಡೋಕ್ಕೆ, ಅಷ್ಟು ರಶ್ ಇದ್ರು.
ಫುಲ್ ರಶ್ ಅನ್ಸ್ತು ನಮ್ಗೆ. ನಾವ್ ಶೌರ್ಯನ್ ಹಿಡ್ಕೊಂಡು ಅಲ್ಲಿ ಆಗಲ್ಲ, 100 ರೂಪಾಯಿ ಟಿಕೆಟ್ ತಗೊಳ್ಳೋಣ ಅನ್ಕೊಂಡ್ವಿ.
ಒಳಗಡೆ ಹೋದ್ರೆ ಲಾಕು.
ಆ 100 ರೂಪಾಯಿ ಟಿಕೆಟಲ್ಲೂ ಫುಲ್ ರಶ್ ಇದ್ದಾರೆ.
ಹೌದು, ನಾವು ಆಮೇಲೆ ಯಾರ್ಯಾರಿಗೂ ಫೋನ್ ಮಾಡಿ ಎಂಟ್ರಿ ಎಲ್ಲ ತೊಗೊಳೋಣ ಅಂತ ಫೋನ್ ಮಾಡಿದ್ವಿ, ಯಾರು ಫೋನ್ಗೂ ಎಲ್ಲ ಸ್ವಿಚ್ ಆಫ್, ಅಷ್ಟು ರಶ್ಶು, ಅವ್ರು ಯಾರು ಫೋನ್ಗೂ ಸಿಗ್ತಾ ಇಲ್ಲ.
ಅಂಡ್ 6 ಗಂಟೆಗೆ ಬೇರೆ ಕ್ಲೋಸ್ ದೇವಸ್ಥಾನ ಅಂದ್ಬಿಟ್ಟು. ಸೊ ನಾವು ದೇವಸ್ಥಾನ ಸುತ್ತ ಒಂದು ರೌಂಡ್ ಹಾಕೊಂಡು ಹಿಂದ್ಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ಏನೋ ಕಾಮ್ನೆಸ್ ಎಂಜಾಯ್ ಮಾಡಿಕೊಂಡು ಬಜ್ಜಿ ತಿನ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಬರ್ತಾ ನಮ್ಮ ಅಕ್ಕ ಗೋಬಿ ತಿನ್ಬೇಕು ಅಂತ ಬೈಸ್ಕೊಂಡ್ಬಿಟ್ಟಿದ್ಲು. ಸೊ ಗೋಬಿ ತಿನ್ನಕ್ ಹೋಗಿದ್ವಿ.
ಅದು ಮೈಸೂರಲ್ಲೇ ತಿನ್ಬೇಕು, ಬೆಂಗಳೂರಲ್ಲಿ ಚೆನ್ನಾಗಿಲ್ಲ ಗೋಬಿ ಅಂತ
ಅವಳು ಬೆಂಗಳೂರಲ್ಲಿ ತಿನ್ನಲ್ಲ, ಅವ್ರ ಏರಿಯಾದಲ್ಲಿ ಚೆನ್ನಾಗಿರೋ ಗೋಬಿ ಇಲ್ಲ, ನಿಜ ನಾನು ನೋಡಿದ್ದೀನಿ. ಸೊ ಅಲ್ಲಿ ಗೋಬಿ ತಿಂದು ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ಅಲ್ಲಿ ಮಕ್ಕಳೆಲ್ಲ ಆಟ ಆಡೋದು ನೀವು ನೋಡಿರ್ತೀರಾ.
ನೋಡಿರ್ತೀರ ಅಲ್ಲಿ.
ಅವತ್ತು ಅವ್ಯುಕ್ತ ಅಳ್ತಾನೇ ಇದ್ದ, ಇವತ್ತು ಚೆನ್ನಾಗಿ ಬಂದಿದ್ದ ನಮ್ಮ ಜೊತೆ ಎಲ್ಲ ಆಟ ಆಡ್ತಿದ್ದ, ಇಡೀ ಮನೆ ತೆಳ್ಕೊಂಡೇ ಓಡಾಡ್ತಾನೆ ಅವನು.
ಇವತ್ತು ಫುಲ್ ಕುಣಿದಾಡ್ತಾ ಇದ್ದ ಅದಕ್ಕೆ.
ಸೊ ಊಟ ಎಲ್ಲ ಮಾಡಿ ನಾವು ನಮ್ಮ ಮನೆಗೆ ಹೋಗ್ತಾ ಇದೀವಿ.
ಈಗ ನಿದ್ದೆ ಬತ್ತೈತೆ, ಹೋಗಿ ಮನಿಕತ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ ಗೈಸ್, ಬಾಯ್ ಬಾಯ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ ಗೈಸ್, ಬಾಯ್.